ಸರ್ಕಾರಿ ನೌಕರ ಸಂಘದ ಚುನಾವಣೆ ಎರಡು ಸಾವಿರ ಇಪ್ಪತ್ತ್ನಾಲ್ಕನೆಯ ಇಪ್ಪತ್ತೊಂಬತ್ತನೆಯ ಸಾಲಿನ ಚುನಾವಣೆ ಇವತ್ತ ಏನು ನಮ್ಮ ಸೋಮಶೇಖರ್ ಚಿದ್ರಿಯವರ ಒಂದು ಪ್ಯಾನಲ್ ಬೀದರ್ ಜಿಲ್ಲೆಯಲ್ಲಿ ಪ್ರಚಂಡ ಬಹುಮತದಿಂದ ಇವತ್ತು ಗೆಲ್ಲಿಸಿ ಗೆಲ್ಕೊಂಡು ಬಂದಿದೆ ಇವತ್ತು ಆರೋಗ್ಯ ಇಲಾಖೆಯಲ್ಲಿ ನಾಲ್ಕು ಸೀಟ್ಗಳನ್ನು ಇದ್ದು ಅದು ರಾಜ್ಕುಮಾರ್ ಮಾಳಿಗೆ ಪೆನಲ್ನಿಂದ ನಾಲ್ಕು ಸೀಟು ಏನದ ಅಂತಂದ್ರೆ ಜಯ ಬಾರಿಸಿವಿ ಇವತ್ತು ಆರೋಗ್ಯ ಇಲಾಖೆ ನೌಕರರು ಕೊಟ್ಟಂಥ ಆಶೀರ್ವಾದ ಮತ್ತು ಏನು ಇವತ್ತು ಮಾಜಿ ಅಧ್ಯಕ್ಷರು ಏನು ಹೆಸರು ತೆಗೆದು ಜಿಲ್ಲಾದಂಥ ಹೆಸರು ತೆಗೆದು ಇವತ್ತು ಹೆಸರುವಾಸಿ ಆದಂಥ ಗಂದ್ಗೆ ಅವರಿಗೆ ಇವತ್ತು ಭಾಳ ತುಂಬ ಥ್ಯಾಂಕ್ಸ್ ಹೇಳಬೇಕಾಗ್ತದೆ ಇವತ್ತು ನೀವು ಏನು ಸುಮಾರು ತಪ್ಪುಗಳನ್ನು ಮಾಡಿರಿ ಆ ತಪ್ಪಿಂದ ಇವತ್ತು ನಿಮಗೆ ತಕ್ಕ ಪಾಠ ಕಲಿಸಿದ್ದಾರೆ ಸರ್ಕಾರಿ ನೌಕರರು ಅದಕ್ಕೆ ನಾವೆಲ್ಲರೂ ಹದಿನೈದು ಸಾವಿರ ನೌಕರರ ಕಣ್ಮಣಿಯಾಗಿಗೋ ತ್ವರಹೊಮ್ಮಿವಿ ಇವತ್ತು ರಾಜ್ಯದಲ್ಲಿ ಬೀದರ್ ಜಿಲ್ಲೆಯಲ್ಲಿ ಸರ್ಕಾರಿ ನೌಕರ ಸಮಸ್ಯೆಗಳನ್ನು ಸ್ಪಂದಿಸ್ತಕ್ಕಂಥದ್ದು ನಮ್ಮ ಸೋಮಶೇಖರ್ ಮುಂದಿನ ಜಿಲ್ಲಾಧ್ಯಕ್ಷರಾಗ್ತಾರೆ ಅವ್ರ ಜೊತೆ ಹೆಗಲಿ ಹೆಗಲಿ ಕೊಟ್ಟು ನಾವು ಅವ್ರ ಜೊತೆ ಕೆಲಸ ಮಾಡ್ತೀವಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಹದಿನೈದು ಸಾವಿರ ನೌಕರರಿಗೆ ಒಳ್ಳೆಯ ಕೆಲಸ ಮಾಡ್ತಕ್ಕಂಥ ನಮ್ಮ ಪ್ಯಾನಲ್ನಿಂದ ಖಂಡಿತ ನಾವು ಮಾಡಿ ತೋರಿಸ್ತೀವಿ ಇವತ್ತ ನಾವು ಗೆದ್ದಿಲ್ಲ ಹದಿನೈದು ಸಾವಿರ ನೌಕರರು ಗೆದ್ದಿದ್ದಾರೆ ಬೀದರಲ್ಲಿ ಇವತ್ತು ಆರೋಗ್ಯ ಇಲಾಖೆ ನೌಕರರು ಗೆದ್ದಿದ್ದಾರೆ ಯಾಕಂದರೆ ಇವತ್ತು ಸುಮಾರು ನೌಕರರ ಒಂದು ಏನು ಒಬ್ಬ ಪಟ್ಟಿಯಿಂದ ಕೈ ಬಿಟ್ಟಿದ್ದೀರಿ ಓಟಲಿಸ್ಟಿಂದ ಮತ್ತು ಸುಮಾರು ನೌಕರರು ಇವತ್ತೇನು ಕೋರ್ಟ್ ಮರೆ ಹೋಗಿದ್ದಾರೆ ಅದರಲ್ಲಿ ನಾನೂ ಒಬ್ಬ ಕೂಡ ಕೋರ್ಟ್ ಮರೆ ಹೋಗಿದ್ದೀನಿ ಇವತ್ತು ಸತ್ಯಕ್ಕೆ ಜಯ ಇದೆ ಎಂಬತಕ್ಕಂಥದ್ದನ್ನು ಸಾಬೀತಾಗಿದೆ ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ಆರೋಗ್ಯ ಇಲಾಖೆ ನೌಕರ್ ನನಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ನಾಲ್ಕು ಜನರಿಗೆ ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಎಮ್ ಡಿ ಸತ್ತಾರ್ ವಿದ್ಯಾಸಾಗರ್ ಮತ್ತು ನಮ್ಮ ಮೇಡಮ್ ಆದಂಥ ಸುನೀತಾ ಮೇಡಮ್ ಅವರು ನಾಲ್ಕು ಮಂದಿ ನಮ್ಮ ಪ್ಯಾನಲ್ನಿಂದ ಗೆದ್ದೀವಿ ತಮ್ಮೆಲ್ಲ ಮಾಧ್ಯಮ ಮಿತ್ರವರಿಗೆ ನಾನು ಮನವಿ ಮಾಡ್ತೀನಿ ಮತ್ತು ಧನ್ಯವಾದವನ್ನು ಕೂಡ ಹೇಳ್ತೀನಿ ಇವತ್ತು ನಾವು ಗೆದಿಬೇಕಂದ್ರೆ ನಮ್ಮ ಮಾಧ್ಯಮ ಮಿತ್ರರಿಂದ ನಾವು ಗೆದ್ದೀವಿ ಖಂಡಿತ ಇವತ್ತು ತಮ್ಮೆಲ್ಲರಿಗೂ ಹೊಂದಿಸಿ ನನ್ನ ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ರಾಜ್ಕುಮಾರ್ ಮಾಳ್ಗಿ ಆರೋಗ್ಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರು ಸೋಮಶೇಖರ್ ಬಿರಾದರ್ ಅವರ ಪೆನಲ್ನಿಂದ ರಾಜ್ಕುಮಾರ್ ಮಾಳ್ಗಿ ಅವರ ಪೆನಲ್ ಜಯ ಬಾರಿಸಿದೆ ಏನಾಗಿದೆ ಬೀದರ್ ಜಿಲ್ಲೆಯಲ್ಲಿ ಅರವತ್ತಾರು ಸೀಟ್ಗಳ ಪೈಕಿ ಇವತ್ತು ನಾಲ್ಕು ಸೀಟ್ ಅವಿರೋಧ ಆಯ್ಕೆಯಾಗಿದೆ ಇವತ್ತ ಮತ್ತೆ ಯಾರ್ಯಾರು ನಮ್ಮ ಪೆನಲ್ನಿಂದ ಗೆದಿಬೇಕಿತ್ತು ನಾವು ಇವತ್ತು ಐವತ್ತು ದಾಟೀವಿ ಐವತ್ತು ದಾಟೀವಿ ಇವತ್ತು ಬೀದರ್ ಜಿಲ್ಲೆಯಲ್ಲಿ ಸೋಮಶೇಖರ್ ಬಿರಾದರ್ ಅವರ ಹುಕ್ಮತ್ ನಡೀತೆ ಅವರ ಅಧ್ಯಕ್ಷ ಅವರ ಅಧ್ಯಕ್ಷತೆಯಲ್ಲಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಸರ್ಕಾರಿ ನೌಕರು ಪ್ರಜ್ಞಾವಂತ ನೌಕರಿ ಇವತ್ತು ಏನು ಮಾಡಿದ್ದಾರೆ ಅಂದರೆ ಇವತ್ತು ಮಾಜಿ ಅಧ್ಯಕ್ಷರಿಗೆ ಸನ್ಮಾನ್ಯ ರಾಜೇಂದರ್ ಕುಮಾರ್ ಅವರಿಗೆ ತಕ್ಕ ಪಾಠ ಕಲಿಸಿದ್ದಾರೆ ಇವತ್ತು ಜಿಲ್ಲೆಯಲ್ಲಿರ್ತಕ್ಕಂಥ ನೌಕರರಿಗೆ ನಾವು ಖಂಡಿತ ಯಾವತ್ತೂ ಮರೆಯಿಲ್ಲ ಅಂಬತಕ್ಕಂಥದನ್ನು ಹೇಳಕ್ಕೆ ಬಯಸ್ತಾ ಇದ್ದೀನಿ ಐವತ್ತು ದಾಟಿವಿ ಲಿಸ್ಟಿನಲ್ಲಿ ಮತ ಹಾಕಬಾರ್ದು ಅಂಥೇಳಿ ಮತ್ತು ಕಂಟೆಸ್ಟ್ ಮಾಡಬಾರ್ದು ಅಂಥೇಳಿ ಏನು ಅವರು ಶರ ಬರೆದಿದ್ರು ಆ ಶರ ವಿರುದ್ಧ ನಾನು ಮಾ ಉಚ್ಚ ನ್ಯಾಯಾಲಯಕ್ಕೆ ನಾನು ಮೊರೆ ಹೋಗಿದ್ದೆ ಉಚ್ಚ ನ್ಯಾಯಾಲಯ ಒಂದು ತಡೆಯಾಜ್ಞೆ ಕೊಟ್ಟು ಆದೇಶ ಮಾಡಿದೆ ಏನಂದರೆ ಏನು ಶರ ಬರೆದಿದ್ದಾರೆ ಅದು ಕ್ವಾಶ್ ಮಾಡಬೇಕು ಮತ್ತು ಆ ಕ್ವಾಶ್ ಮಾಡಿ ರಾಜ್ಕುಮಾರ್ ಮಾಳಿಗೆ ಅವರಿಗೆ ಕಂಟೆಸ್ಟೆಂಟ್ ಮಾಡಬೇಕು ಕಂಟೆಸ್ಟೆಂಟ್ ಮಾಡಲಿಕ್ಕೆ ಅವಕಾಶ ಇದೆ ಮತ್ತು ಓಟ್ ಹಾಕ್ಲಿಕ್ಕೆ ಅವಕಾಶ ಇತ್ತು ಅದಕ್ಕೆ ಇವತ್ತು ಏನಾಗಿದೆ ಅಂದರೆ ಇವತ್ತು ಆ ಒಂದು ವಿಶ್ವಾಸ ಕೋರ್ಟಲ್ಲಿ ಇಟ್ಕೊಂಡಂಥ ವಿಶ್ವಾಸ ಕೋಟ್ ಯಾವತ್ತೂ ಎಲ್ರಿಗೂ ಅಷ್ಟೇ ಒಂದು ನಿಟ್ಟಿನಲ್ಲಿ ನೋಡುತ್ತೆ ಅದಕ್ಕೆ ನಾವು ಅವತ್ತು ಇವತ್ತೇನು ಕೋರ್ಟಿಂದ ಜಯ ಬಾರಿಸಿದ್ದೀವಿ ನಾವು ಸುಮಾರು ಸಲ ನೀವು ಪ್ರಶ್ನೆ ಕೇಳಿದ್ದೀರಿ ರಾಜೇಂದ್ರ ಗಾಂಧ್ಗೆ ಅವ್ರಿಗೆ ಯಾಕ್ರಿ ನೀವು ಅವ್ರ ಹೆಸರನ್ನ ತೆಗ್ದಿರಿ ಅಂತೇಳಿ ಆದರೆ ಉಡಾಫೆ ಉತ್ತರ ಕೊಟ್ಟಿದ್ದರು ಇಲ್ಲರಿ ನಮ್ಮ ಜೊತೆನೇ ಇದ್ದಾರೆ ಹಾಕಿದ್ದಾರೆ ಅವರು ಇದರ ಕಂಟೆಸ್ಟೆಂಟ್ ಮಾಡಿದ್ದಾರೆ ಅಂತೇಳಿ ಇಲ್ಲ ನಾನು ಕೋರ್ಟಿಂದ ತಂದು ನಾನು ಕಂಟೆಸ್ಟೆಂಟ್ ಇದ್ದೀನಿ ಅದಕ್ಕೆ ತಾವೆಲ್ಲರೂ ಮಾಧ್ಯಮ ಮಿತ್ರರಿಗೆ ಅನೇಕ ಅನೇಕ ಧನ್ಯವಾದನ ಹೇಳ್ತೀನಿ ನಮ್ಮ ಪೆನಲ್ ಜಯಭಾರಿಸಿದ ನಂತರ ಇವತ್ತ ಏನು ಸಮುದಾಯ ಭವನಲ್ಲಿ ನಾವು ಪ್ರೈವೇಟ್ ಆಗಿ ಮದುವೆ ಸಮಾರಂಭಕ್ಕಾಗಲಿ ಇನ್ನೊಂದು ಕಾರ್ಯಕ್ರಮಕ್ಕಾಗಲಿ ಮೂವತ್ತೈದು ಸಾವಿರ ಮಾಜಿ ಅಧ್ಯಕ್ಷರು ತಗೋತಾ ಇದ್ದರು ಹದಿನೈದು ಸಾವಿರ ಲೆಕ್ಕ ಮಾತ್ರ ನಮ್ಮ ನೌಕರ ಭವನಕ್ಕೆ ಕೊಡ್ತಾಯಿದ್ರು ನೌಕರರಿಗೆ ಕೊಡ್ತಕ್ಕಂಥ ವ್ಯವಸ್ಥೆ ಹದಿನೈದು ಸಾವಿರ ಮಾತ್ರ ಇತ್ತು ಬಿಕ್ಕಿದ ಇಪ್ಪತ್ತು ಸಾವಿರ ಗುಳುಮ್ ಮಾಡಿದಂಥ ರಾಜೇಂದ್ರ ಕುಮಾರ್ ಗಂಧ್ಗೆ ಅವರಿಗೆ ಇವತ್ತು ತಕ್ಕ ಪಾಠ ಕಲಿಸ್ತೀವಿ ನಮ್ಮ ಒಂದು ಪೆನಲ್ ಬಂದ ನಂತರ ತನಿಖೆ ಮಾಡ್ತೀವಿ ಯಾರೇ ಇರಲಿ ಸರ್ಕಾರಿ ನೌಕರರ ಹಣವನ್ನು ಯಾರು ದೋಚಿದ್ದಾರೆ ಅಂಥವರ ವಿರುದ್ಧ ನಾವು ಏನಾದಂದ್ರೆ ತನಿಖೆಗೆ ಆರೋಪ ಮಾಡಿ ತಕ್ಕ ಪಾಠ ಕಲಿಸ್ತೀವಿ ಅಂಬತಕ್ಕಂಥ ಶಿಕ್ಷೆ ಗುರಿ ಆಗತಕ್ಕಂಥವ್ರು ಯಾರೇ ಇರಲಿ ನಾನು ಕೂಡ ನನ್ನ ಅವಧಿಯಲ್ಲಿ ತಪ್ಪು ಮಾಡಿದ್ರು ಕೂಡ ಖಂಡಿತ ನನಗೂ ಕೂಡ ಶಿಕ್ಷೆ ಆಗಬೇಕು ಅದಕ್ಕೆ ನೌಕರರ ದುಡ್ಡು ನೌಕರರಿಗೆ ಸೇರ್ತಕ್ಕಂಥ ದುಡ್ಡು ನೌಕರರು ಬೆವರು ಸುರಿಸಿದಂಥ ದುಡ್ಡು ಆ ದುಡ್ಡನ್ನು ಇವತ್ತು ಲೆಕ್ಕ ಫಸ್ಟ್ ನಾವು ಓದ್ ತೊಗೊಂಡ ತಕ್ಷಣ ಆ ಲೆಕ್ಕ ಪತ್ರ ಕೇಳ್ತೀವಿ ಸರ್ ನನಗೆ ಎಲ್ಲ ಸರ್ಕಾರಿ ನೌಕರರಿಗೆ ತುಂಬ ಧನ್ಯವಾದಗಳು ನನಗೆ ಮೊದಲನೇ ಹಂತದ ಅವಿರೋಧ ಆಯ್ಕೆಯನ್ನು ಅಷ್ಟೇ ಮಾಡಿಕೊಟ್ರು ಇವತ್ತು ಏನು ಎಲೆಕ್ಷನ್ ಇತ್ತು ಆ ಎಲೆಕ್ಷನ್ದಾಗು ಅಷ್ಟೇ ಬಹುಮತಕ್ಕೆ ಟೋಟಲ್ ಐವತ್ತರ ಮೇಲೆ ಹಾಕಿದ್ದೀವಿ ನಾವು ಹಾಗಾಗಿ ಎಲ್ಲ ಸರ್ಕಾರಿ ನೌಕರಿಗೂ ಅವರು ಎಲ್ಲ ಇಲಾಖೆಯಿಂದ ಏನು ನಮಗೆ ಸಪೋರ್ಟ್ ಮಾಡಿದ್ದಾರೆ ಇದ್ರಾಗಂತೂ ಬರ್ಲಕ್ಕೆ ಅಸಾಧ್ಯನೇ ಇತ್ತು ಅಂತಂದ್ರೆ ನಮ್ಗೆ ಇವತ್ತು ಮುಂದೆ ಮುಂದಿನಿಂದಿರ್ಸರ ಅಂತಂದ್ರೆ ಅವ್ರಿಗೆ ದೊಡ್ಡ ದೊಡ್ಡ ಕೃತಜ್ಞತೆ ಮತ್ತು ಎಲ್ಲ ಸರ್ಕಾರ ನೌಕರಿಗೆ ಪಾದಕ್ಕೆ ನಮಸ್ಕರಿಸುತ್ತಾ ನಾನು ಎರಡು ಮಾತು ಹೇಳಿ ಧನ್ಯವಾದ ಹೇಳ್ತೀನಿ ವೆರಿ ಗುಡ್